ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ Acharya Manjunath. ಇದೇ 19ನೇ ತಾರೀಕು ಭಾನುವಾರ ತಾರಾಬಲ ತರಗತಿನ ನಡೆಸ್ಕೊಡ್ತಾ ಇದ್ದೀವಿ. ತಾರಾಬಲ ಅಂತಂದರೆ ನಕ್ಷತ್ರ ಬಲ. ಎಲ್ಲರಿಗೂ ತಿಳಿದಿರಂಗೆ ತಾರಾಬಲ ಎಲ್ಲರೂ ನೋಡ್ತಾರೆ, ಸುಮಾರು ಜನಕ್ಕೆ ಇದ್ರ ಬಗ್ಗೆ ಅರಿವಿದೆ. ಬಟ್ ಆದರೆ ಇದನ್ನು ಹೇಗೆ ಉಪಯೋಗಿಸ್ಕೊಬೇಕು ಅನ್ನೋದು ತುಂಬ ಜನಕ್ಕೆ ಗೊತ್ತಿಲ್ಲ. ಅದನ್ನು ನಾವು ಇದೇ ಭಾನುವಾರ 19ನೇ ತಾರೀಕು ಈ ತರಗತಿಯನ್ನು ನಡೆಸ್ಕೊಟ್ಟು ನಿಮಗೆ ಅದನ್ನು ತಿಳಿಸ್ಕೊಡ್ತೀವಿ. ಇದನ್ನು ಯಾವ ರೀತಿ ಉಪಯೋಗಿಸ್ಕೊಬೋದು, ತಾರಾಬಲನ ಏನೆಲ್ಲ ವಿಚಾರಕ್ಕೆ ಇದನ್ನು ಉಪಯೋಗಿಸ್ಕೊಬೋದು ಅನ್ನೋದ್ರ ಬಗ್ಗೆ ಈ ತರಗತಿ ಇರುತ್ತೆ. ಇದರೊಳಗೆ 27 ನಕ್ಷತ್ರಕ್ಕೆ ಸಂಬಂಧಪಟ್ಟಂಥ ದೇವತೆ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತಹ ಮಂತ್ರಗಳಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತಹ ಗಣಪತಿ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂಥ ದಿಕ್ಕಾಗಿರ್ಬೋದು, ಪ್ರಾಣಿ ಆಗಿರ್ಬೋದು, ಪಕ್ಷಿ ಆಗಿರ್ಬೋದು, ಅದ್ರ ಚಿಹ್ನೆ ಆಗಿರ್ಬೋದು, ರತ್ನ ಆಗಿರ್ಬೋದು, ಇದೆಲ್ಲದೂ ಸಹಿತ ನಾವು ಈ ತರಗತಿಯಲ್ಲಿ ಕೊಡ್ತೀವಿ. ಇನ್ನೂ ಮಾಹಿತಿಗಳು ಅದ್ರ ಬಗ್ಗೆ ಇರುತ್ತೆ. ಹಾಗೆ ಇದನ್ನು ಉಪಯೋಗಿಸ್ಕೊಂಡು ನಾವೇನೆಲ್ಲ ಮಾಡ್ಬೋದು, ನಮ್ಮ ಪ್ರತಿದಿನದ ಜೀವನದಲ್ಲಿ ಇದನ್ನು ಹೇಗೆಲ್ಲ ಉಪಯೋಗಿಸ್ಕೊಬೋದು, ಪ್ರತಿಯೊಂದು ವಿಚಾರದಲ್ಲೂ ಇದನ್ನು ಯಾವ ರೀತಿ ಬಳಸ್ಕೊಬೋದು ಅನ್ನೋದು ಕಾನ್ಸೆಪ್ಟು ಇದರೊಳಗೆ ಇರುತ್ತೆ. ಇವಾಗ ಎಕ್ಸಾಂಪಲಾಗೆ ನಮಗೆ ಯಾವುದೋ ಒಂದು ಕಾರ್ಯ ಆಗಬೇಕಾಗಿರುತ್ತೆ. ಆ ಕಾರ್ಯನ ನಡೆಸ್ಕೊಡೋವಂಥ ಒಂದು ನಕ್ಷತ್ರ, ಒಂದು ದೇವತೆ ಇರುತ್ತೆ. ಆ ದೇವತೆ ಹತ್ರ ಹೋದರೆ ಆ ಕಾರ್ಯ ಆಗುತ್ತೆ. ಅದೇ ರೀತಿ ಸುಮಾರು ಜನಕ್ಕೆ ಹಣದ ಸಮಸ್ಯೆ, ಎಲ್ಲರಿಗೂ ಸಹಿತ ಹಣದ ಸಮಸ್ಯೆ. ಹಣ ಒಂದಿತ್ತು ಅಂತಂದರೆ ಎಲ್ಲ ಸಮಸ್ಯೆಗಳು ಸಹಿತ ಬಗೆಹರಿತವೆ, ಕ್ಷಣಾರ್ಧದಲ್ಲೇ ಬಗೆಹರಿದೋಗ್ತವೆ. ಹಣ ಬರುವಂಥ ನಕ್ಷತ್ರ ಯಾವುದು, ಆ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ದೇವತೆ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂಥ ಮಂತ್ರಗಳಾಗಿರ್ಬೋದು, ಇದನ್ನು ನಾವು ಜಪ ಮಾಡಿದಾಗ ನಮಗೆ ಹಣದ ಅರಿವು ಸ್ಟಾರ್ಟ್ ಆಗುತ್ತೆ. ಅದು ಯಾವ ಮೂಲಕ ಅಂತನಾದ್ರು ಬರ್ಬೋದು. ಇವಾಗ ಯಾರು ವ್ಯಾಪಾರ ಮಾಡ್ತಾಯಿದ್ರೆ ನಿಮಗೆ ವ್ಯಾಪಾರದಲ್ಲಿ ಕಸ್ಟಮರ್ಸ್ಗಳು ಜಾಸ್ತಿ ಆಗ್ಬೋದು. ಈ ರೀತಿ ನಿಮಗೆ ಆ ನಕ್ಷತ್ರದ ಫಲ ನಿಮಗೆ ಸಿಗ್ತಾ ಹೋಗುತ್ತೆ. ಅದು ವ್ಯಾಪಾರದಲ್ಲೂ ತಗೊಳ್ಳಿ, ನೀವೇನೋ ಒಂದು ಬಿಸ್ನೆಸ್ ಮಾಡ್ತಿದ್ದೀರಾ, ಕಸ್ಟಮರ್ಸ್ ಜಾಸ್ತಿ ಬರ್ತಾರೆ, ಏನೋ ಒಂದು ಸಂಪಾದನೆ ಮಾಡ್ತಿರ್ತೀರ, ಅದರೊಳಗೆ ಇನ್ಕಮ್ ಜಾಸ್ತಿ ಆಗುತ್ತೆ. ಈ ರೀತಿ ಏನಾದ್ರು ಒಂದು ನಡೆದೇ ನಡೆಯುತ್ತೆ. ಆಗ ಆವಾಗಲೇ ನಿಮಗೆ ಹಣ ಜಾಸ್ತಿ ಅನ್ನೋದು ಬರೋದು. ಹಾಗೆ ಯಾವುದೇ ಒಂದು ಕೆಲಸ ಕಾರ್ಯಗಳಾಗಿರ್ಬೋದು, ಇವಾಗ ನಿಮ್ಮ ಮಕ್ಕಳಿಗಾಗಿರ್ಬೋದು, ನಿಮಗೆ ಫ್ರೆಂಡ್ ಸರ್ಕಲ್ಗಳಲ್ಲಾಗಿರ್ಬೋದು, ಯಾರು ಒಂದು ಒಳ್ಳೆ ಮುಹೂರ್ತ ಬೇಕು ಅಂದರೂ ಸಹಿತ ಈ ಇದ್ರಲ್ಲಿ ಪ್ರಕಾರ ಒಂದು ಒಳ್ಳೆ ಮುಹೂರ್ತನ ನೀವು ಕೊಡ್ಬೋದು. ಅವರವರ ನಕ್ಷತ್ರಕ್ಕೆ ಸಂಬಂಧಪಟ್ಟಂಗೆ ನೀವು ಒಂದು ಒಳ್ಳೆ ಮುಹೂರ್ತನ ಕೊಟ್ಟು ಅವರಿಗೆ ಈ ಥರ ಮಾಡಿ ಅಂತ ನಾವು ಹೇಳ್ಬೋದು. ಓಕೆನಾ? ಇದು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಜನ್ರಲಾಗಿ ನಿಮಗೆ ಆ್ಯಪ್ಗಳಲ್ಲಿ ಓಪನ್ ಮಾಡಿದಾಗ ಮುಹೂರ್ತಗಳು ಸಿಗ್ಬೋದು, ಅದಕ್ಕೆ ಸಂಬಂಧಪಟ್ಟಂಥ ಸಮಯ ಸಿಗ್ಬೋದು. ಆದರೆ ಆ ವ್ಯಕ್ತಿಗೆ ಅದು ಚೆನ್ನಾಗಿದೆಯಾ ಅನ್ನೋದು ಇಂಪಾರ್ಟೆಂಟು. ಇವಾಗ ನೀವು ಯಾವುದೋ ಒಂದು ಕಾರ್ಯ ಮಾಡ್ತಾಯಿದ್ದೀರಾ ಅಂತ ಅಂದಾಗ ನಿಮಗೆ ಜನರಲ್ಲಾಗಿ ಮುಹೂರ್ತಗಳು ಸಿಗುತ್ತೆ. ಬಟ್ ನಿಮಗೆ ಒಳ್ಳೇದಿದೆಯಾ ಮುಹೂರ್ತ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಆ ಮುಹೂರ್ತನೂ ಸಹಿತ ಈ ತಾರಾಬಲದಲ್ಲಿ ನಾವು ಕಂಡುಹಿಡ್ಕೊಬೋದು. ಇದು ಅಲ್ದಲೆ ಇವಾಗ ನೀವು ಯಾವ ದೇವತೆನ ನೀವು ಆರಾಧನೆ ಮಾಡಬೇಕು, ಯಾವ ದೇವತೆ ತಗೋ ಹೋದರೆ ನಿಮ್ಮ ಕೆಲಸ ಆಗುತ್ತೆ. ಮತ್ತು ಗಣಪತಿ ಇರುತ್ತೆ, ಪ್ರತಿಯೊಂದು ನಕ್ಷತ್ರಕ್ಕೂ ಗಣಪತಿ ಆರಾಧನೆ ಇರುತ್ತೆ. 32 ಥರ ಗಣಪತಿ ಇದ್ದಾರೆ. ಆ 32 ಗಣಪತಿಯಲ್ಲಿ ನಿಮಗೆ 27 ಥರದ ಗಣಪತಿ 27 ನಕ್ಷತ್ರಕ್ಕಿದ್ದಾರೆ. ಓಕೆನಾ? ಈ ರೀತಿಯೆಲ್ಲ ಈ ಕ್ಲಾಸಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಮತ್ತು ಮಂತ್ರಗಳು, ಅದಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳು, ಅದಕ್ಕೆ ನಕ್ಷತ್ರಕ್ಕೆ ಸಂಬಂಧಪಟ್ಟಂಥ ದಾನಗಳು, ಇದೆಲ್ಲದೂ ಸಹಿತ. ಇವಾಗ ಬ್ಯಾಡ್ ನಕ್ಷತ್ರಗಳು ಬಂತು, ಆವತ್ತಿನ ದಿವಸ ಕೆಲವೊಂದು ವಸ್ತುನ ದಾನ ಮಾಡಿ ನಾವು ಬೇರೆ ಕಾರ್ಯಗಳನ್ನು ಮಾಡ್ಬೋದು. ಮಾಡಲೇಬೇಕು ಅಂತ ಇರುತ್ತೆ ಆ ಟೈಮಲ್ಲಿ, ಏನೂ ಮಾಡೋಕ್ಕಾಗಲ್ಲ. ಆ ಮಾಡಬೇಕು ಅಂತ ಇದ್ದಾಗ ಕೆಲವೊಂದು ವಸ್ತುಗಳನ್ನು ದಾನ ಮಾಡಿ ನಾವು ಕೆಲಸ ಕಾರ್ಯ ಮಾಡೋದ್ರಿಂದ ಆ ಕೆಲಸದಿಂದ ನಮಗೆ ತೊಂದರೆ ಆಗೋಲ್ಲ. ಯಾವತ್ತು ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವತ್ತು ದಿವಸ ಮಾಡಿದ್ರೆ ನಮಗೆ ಒಳ್ಳೆಯದಾಗುತ್ತೆ, ಕೆಟ್ಟದಾಗುತ್ತೆ ಅನ್ನೋದು ತಿಳ್ಕೊಂಡು ಈ ತಾರಾಬಲನ ಯೂಸ್ ಮಾಡ್ಕೊಬೋದು. ತಿಳ್ಕೊಳ್ಳೋದೇ ಈ ತಾರಾಬಲದ ಸಬ್ಜೆಕ್ಟು. ಮತ್ತು ಇದಲ್ದಲೆ ಜಾತಕದ ಮೇಲೆ ತಾರಾಬಲನ ಯಾವ ರೀತಿ ಯೂಸ್ ಮಾಡಬೇಕು, ವೆರಿ ವೆರಿ ಇಂಪಾರ್ಟೆಂಟಾಗಿ ಜಾತಕದಲ್ಲಿ ಈ ತಾರಾಬಲನ ಹೇಗೆ ಅದನ್ನು ಅಪ್ಲೈ ಮಾಡ್ಕೊಬೇಕು ಅನ್ನೋದು ಈ ತಾರಾಬಲ ತರಗತಿಯಲ್ಲಿ ಇರುತ್ತೆ. ಇವಾಗ ನಮ್ಮ ಜಾತಕದಲ್ಲಿ ಗ್ರಹಸ್ಥಿತ ನಕ್ಷತ್ರ ಯಾವುದಿದೆ ಅಂತ ನೋಡ್ಕೊಂಡು ಅದಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳು, ಅದು ನಮ್ಮ ನಕ್ಷತ್ರಕ್ಕೆ ಅದು ಬ್ಯಾಡ್ ನಕ್ಷತ್ರ ಆಗಿದ್ದರೆ, ಬೆನಿಫಿಟ್ ನಕ್ಷತ್ರ ಆಗಿದ್ದರೆ ಏನು ಮಾಡಬೇಕು, ಬ್ಯಾಡ್ ನಕ್ಷತ್ರ ಆಗಿದ್ದರೆ ಏನು ಮಾಡಬೇಕು, ಇದೆಲ್ಲದೂ ಸಹಿತ ನಮ್ಮ ತರಗತಿಯಲ್ಲಿ ಇರುತ್ತೆ, ತಾರಾಬಲ ತರಗತಿಯಲ್ಲಿ ಸಿಗುತ್ತೆ. ಹಾಗೆ ದಶಾಭುಕ್ತಿ ನೋಡೋ ಕ್ರಮ, ತಾರಾಬಲದಲ್ಲೇ ದಶಾಭುಕ್ತಿ ಯಾವ ರೀತಿ ನೋಡಬೇಕು, ಯಾವ ದಶ ನಮಗೆ ಒಳ್ಳೇದು ಮಾಡುತ್ತೆ, ಯಾವ ದಶ ನಮಗೆ ಕೆಟ್ಟದ್ದು ಮಾಡುತ್ತೆ ಅನ್ನೋದನ್ನು ತಿಳ್ಕೊಳ್ಳೋದು ಹೇಗೆ. ಮತ್ತು ವಧುವರ ಹೊಂದಾಣಿಕೆನೂ ಸಹಿತ ನಾವಿಲ್ಲಿ ಮಾಡ್ಬೋದು ಇದೇ ತಾರಾಬಲದ ಪ್ರಕಾರ. ಇದೇ ತಾರಾಬಲದ ಪ್ರಕಾರ ನಾವು ಒಂದು ಮದುವೆಗೆ ಮುಹೂರ್ತನ ಕೊಡ್ಬೋದು. ಸುಮಾರು ಜನ ಮದುವೆಗೆ ಮುಹೂರ್ತ ಬೇಕು ಅಂತಾರೆ, ಪ್ರತಿಯೊಂದು ಕಾರ್ಯಗಳಿಗೂ ಮುಹೂರ್ತ ಬೇಕು ಅಂತಾರೆ. ಆ ಕಾರ್ಯಗಳಿಗೆ ಈ ತಾರಾಬಲದ ಮುಖಾಂತರ ನೀವು ಇದನ್ನು ಕೊಡ್ಬೋದಾ, ಮುಹೂರ್ತಗಳನ್ನು ಕೊಡ್ಬೋದಾ? ಹಾಗಾಗಿ ಈ ಸಬ್ಜೆಕ್ಟು ತುಂಬಾ ಚೆನ್ನಾಗಿದೆ. ಈ ಸಬ್ಜೆಕ್ಟು ನೀವು ಎಲ್ಲರೂ ಬಳಸ್ಕೊಂಡಷ್ಟು ನಿಮಗೆಲ್ಲರಿಗೂ ಬೆನಿಫಿಟ್ ಆಗುತ್ತೆ. ಇದನ್ನು ನಾನು ಏನೇ ಹೇಳೋಕ್ಕೆ ಬರ್ತಿದ್ದೀನಿ, ನೀವೆಲ್ಲದನ್ನು ಅರ್ಥ ಮಾಡಿಕೊಂಡ್ರೆ ನಿಮಗೂ ಇದರಿಂದ ತುಂಬಾ ಬೆನಿಫಿಟ್ ಆಗುತ್ತೆ. ಓಕೆನಾ? ಇದು ಸುಮ್ಮನೆ ನಾರ್ಮಲ್ ಜ್ಯೋತಿಷ್ಯ ಥರ ಅಲ್ಲ, ಇದೊಂದು ಪರಿಹಾರ ತರಗತಿ ಅಂತ ಅಂದ್ಕೊಳ್ಳಿ. ಇವಾಗ ಜ್ಯೋತಿಷ್ಯ ತರಗತಿ ನಾವು ಅದು ಕಲಿಬೇಕಾ ಇದು ಕಲಿಬೇಕಾ ಇದ್ರೊಳಗೆ ಏನೂ ಇಲ್ಲ.
ಪರಿಹಾರ ವೆರಿ ವೆರಿ ಇಂಪಾರ್ಟೆಂಟ್ ಜೀವನದಲ್ಲಿ. ಆ ಪರಿಹಾರನ ಇದ್ರೊಳಗೆ ಕಂಡುಹಿಡ್ಕೊಳ್ಳೋದಷ್ಟೇ. ಅದನ್ನು ನಾವು ಅಪ್ಲೈ ಮಾಡ್ಕೊಂಡು ನಮ್ಮ ಜೀವನದಲ್ಲಿ ನಾವು ಅದನ್ನು ಮುಂದುವರ್ಸ್ಕೊಂಡು ಹೋದಷ್ಟು ನಮಗೂ ಒಳ್ಳೆಯದಾಗುತ್ತೆ. ಹಣ ಬರಲಿ, ಹಣದ ವಿಚಾರ ಆಗಿರಲಿ, ಎಜುಕೇಷನ್ ವಿಚಾರ ಆಗಿರಲಿ, ಜಾಬ್ ವಿಚಾರ ಆಗಿರಲಿ, ಎನಿ ಒನ್ ಮದುವೆ ವಿಚಾರ ಆಗಿರಲಿ, ಈ ಮುಹೂರ್ತಗಳನ್ನ ಇದಕ್ಕೆ ಸಂಬಂಧಪಟ್ಟಂಥ ನಕ್ಷತ್ರ ಮುಹೂರ್ತಗಳನ್ನ ತಗೊಂಡು ನಾವು ಅದನ್ನು ಬಗೆಹರಿಸ್ಕೊತ ನಮ್ಮ ಜೀವನನ ನಾವು ಸಾಗಿಸ್ಬೋದು. ಹಾಗಾಗಿ ಇದು ಎಲ್ಲರಿಗೂ ಉಪಯೋಗ ಆಗುತ್ತೆ. ಇವಾಗ ನಿಮಗಾಗಿರ್ಬೋದು, ನಿಮ್ಮ ಹೆಂಡತಿ ಮಕ್ಳಿಗಾಗಿರ್ಬೋದು, ನಿಮ್ಮ ಅಪ್ಪ ಅಮ್ಮಗಾಗಿರ್ಬೋದು, ನಿಮ್ಮ ಮಕ್ಕಳಿಗಾಗಿರ್ಬೋದು, ಯಾರಿಗಾದರೂ ಉಪಯೋಗ ಆಗುತ್ತೆ. ಇಲ್ಲಾಂದರೆ ನಾಲ್ಕು ಜನಕ್ಕೆ ನೀವು ಸಹಾಯ ಮಾಡ್ತೀನಿ ಅಂತಂದರೆ ಅವ್ರಿಗೂ ಸಹಿತ ನೀವು ಉಪಯೋಗ ಮಾಡ್ಬೋದು, ಅವ್ರಿಗೂ ಸಹಿತ ನೀವು ಒಂದು ದಾರಿನ ತೋರಿಸ್ಬೋದು. ಇಷ್ಟೆಲ್ಲ ಇನ್ಫಾರ್ಮೇಷನ್ನು ಈ ತಾರಾಬಲ ತರಗತಿಯಲ್ಲಿ ನಾವು ಕೊಡ್ತಾಯಿದ್ದೀವಿ. ಇದು ಒಂದು ದಿನದ ತರಗತಿ ಇರುತ್ತೆ. ಅಕಸ್ಮಾತ್ ಒಂದು ದಿನದಲ್ಲಿ ಮುಗ್ದಿಲ್ಲ ಅಂತಂದರೆ ನೆಕ್ಸ್ಟ್ ಡೇಗೂ ಸ್ವಲ್ಪ ಕ್ಯಾರಿ ಆಗುತ್ತೆ. ಓಕೆನಾ? ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.